ಗೆಳೆಯರೆ, ಇದೊಂದು ವಿಶೇಷ ಮಾಹಿತಿ, ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ, ಯಾಕೆಂದರೆ ಒಂದಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಸೊ ನೋಡಿ, ಕಳೆದ ಒಂದು 20 ದಿನಗಳ ಹಿಂದೆ ನಾನು ಇಲ್ಲೊಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಇಲ್ಲೊಬ್ಬರು ಏನೋ ಮಾನಸಿಕ ಅಸ್ವಸ್ಥರು ಏನೋ ಇಲ್ಲಿ ನಿಂತ್ಕೊಂಡು ಆ ಗೋಡೆ ಎಳೆಯೋದು ಮತ್ತು ಅವರ ಒಂದು ಚಟುವಟಿಕೆಗಳನ್ನು ಬದಲಾಯಿಸೋದು, ಒಂಥರ ಅವರು ಮನನೊಂದು ಅವ್ರದ್ದೇ ಆದ ರೀತಿಯಲ್ಲಿ ಅವರು ವಿಚಿತ್ರವಾಗಿ ನಡೆದುಕೊಳ್ತಿದ್ರು. ಸೊ ಅದರ ಸಂಬಂಧಿತ ನಾನು ವಿಡಿಯೋ ಪ್ರಸಾರ ಮಾಡಿದೆ. ಹಾಗೆ ಆ ವಿಡಿಯೋನ ಮತ್ತೊಮ್ಮೆ ಪ್ಲೇ ಮಾಡ್ತಿದ್ದೀನಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಅವ್ರ ಕಡೆಯವ್ರು ಹುಡಿಕೊಂಡು ಬಂದಿದ್ದಾರೆ ಬಂಧುಗಳೇ. ಸೊ ಅವ್ರದ್ದು ಬಗ್ಗೆ ಒಂದು ಮಾಹಿತಿ ಹಾಕ್ತೀನಿ, ಅವ್ರದ್ದು ಒಂದು ದೂರವಾಣಿ ಸಂಖ್ಯೆ ಹಾಕ್ತೀನಿ. ದಯವಿಟ್ಟು ತಾವು ಶೇರ್ ಮಾಡಿ, ಅವರು ಸಿಗೋ ಥರ ಆಗಲಿ ಅಂತ ನಾನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊ.
ಹಾಂ,
ಯಾವೂರ?
ಇದು ಗೊತ್ತಾ, ದೊಡ್ಡ ಬೀದಿ ಅಂತದ.
ದೊಡ್ಡ ಬೀದಿ.
ಹಾಂ, ಒಂದು ದೊಡ್ಡ ಬೀದಿ ಅದ, ಅಲ್ಲಿಂದ ಬತ್ಲ ಇಲ್ಲಿ ಸೊಂದಟ್ಟಿ ಒಂದು ಬೀದಿ ಅದ.
ಹಾಂ ಹಾಂ ಸರಿ.
ಆ ಎರಡು ಬೀದಿ ಸೇರಿಸಿ ಒಬ್ಬ
ಒಬ್ಬಂಗನ ಸರಿ, ಇಲ್ಲಿ ಯಾಕೆ ನಿಂತಿದೆ?
ಇಲ್ಲಿ ನಿಂತವನಿ ಚಂದ ನೋಡಕ.
ಚಂದ? ಯಾವ ಚಂದ ಬಾ?
ಇಲ್ಲಿ ಚಂದಾಗದೆ ನೀನ್ ಐಕ್ಳು ಬಾಮೈಕ್ಳು ಚಂದ ತೋರಿಸ್ತಾವ್ರೆ
ಹಾಂ, ನಿಮ್ಮ ಬಾಮೈಕ್ಳ?
ನಿನ್ ಬಾಮೈಕ್ಳು.
ನನ್ನ ಬಾಮೈಕ್ಳ? ಮನ್ಸಿನ ಬದುಕು
ಹಾಂ ಹಾಂ, ಕೇಳ್ಕಲ್ಲ ನೀನು ಪಶು ಕೈಯ ಬಿಟ್ಬಿಡ, ನೀ ಕೈ ಬಿಟ್ಬಿಟ್ಟು ಕೈ ಹೇಳಿಲ್ಲ ಪಶು ಆ ಕೈ ಆಚೆ ತಕೊಂಡು ಆ ದೊಣ್ಗಳು ಕೊಡು ನೋಡ ಆಯ್ತು ಅದ್ರ ನರ್ಕೆ ಇರ್ಲಿ.
ಒಂದು ಇದು ಮಾತ್ರ ಮುಳ್ಳು ಮುಳ್ಳು ಚುಚ್ತದ ಅದು.
ನಮ್ಗೇನು ಬೇಡ ಕಣ್ ಹೋಗಪ್ಪ.
ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಬಹಳ ಮುಖ್ಯವಾದಂತಹ ಮಾಹಿತಿ. ದಯವಿಟ್ಟು ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಾನು ಕಳೆದ ಏನೋ ಒಂದು 20 ದಿನಗಳ ಹಿಂದೆ ಒಂದು ವಿಡಿಯೋ ಪ್ರಸಾರ ಮಾಡಿದೆ. ತಾಳಬೆಟ್ಟದಲ್ಲಿ ಒಬ್ರು ಮಾನಸಿಕವಾಗಿ ನೊಂದಿರ್ತಕ್ಕಂಥ ವ್ಯಕ್ತಿ ಏನೋ ಆ ಒಂದು ತಿರುವಿನಲ್ಲಿ ಅವರ ಒಂದು ವರ್ತನೆಯನ್ನ ಕಂಡು ನಾನು ಒಂದು ವಿಡಿಯೋ ಪ್ರಸಾರ ಮಾಡಿದೆ. ನೋಡಿ, ಅವರ ಒಂದು ಕುಟುಂಬಸ್ಥರು, ಅವರ ಸಂಬಂಧಿಕರು ಬಂದಿದ್ದಾರೆ, ಹುಡ್ಕೊಂಡು ಬಂದಿದ್ದಾರೆ. ನೋಡಿ, ತಡವಾಗಿ ಅವ್ರ ಒಂದು ವಿಡಿಯೋನ ವಾಚ್ ಮಾಡಿದ್ದಾರೆ. ಸೊ ಇವತ್ತು ಏನೋ ಅವರು ಎಲ್ಲಿದ್ದಾರೆ ಸರ್, ಯಾವ ಕಡೆ ಇದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ದೂರವಾಣಿ ಕರೆಗೆ ಏನೋ ಆಗಿಗೆ ಮಾಡಿ ಹುಡ್ಕೊಂಡು ನಮ್ಮ ಅಡ್ರೆಸ್ನ, ನಮ್ಮ ವಿಳಾಸನ ಪಡೆದುಕೊಂಡು ಬಂದಿರ್ತಾರೆ. ಸೊ ದಯವಿಟ್ಟು ನಾನು ಒಂದು ಮುಖ್ಯ ವಿಚಾರವನ್ನು ತಿಳಿಸ್ತೀನಿ. ನಮ್ಮ ಮಲೆ mahadeshwara betta ಭಾಗವಾಗಿ ಮತ್ತು ಏನೋ ನಮ್ಮ ಕೌದಳ್ಳಿ, ಏನೋ ಹನೂರು ಈ ಭಾಗವಾಗಿ ನಮ್ಮೆಲ್ಲ ಫೇಸ್ಬುಕ್ ಪೇಜ್ನ ಫಾಲೋವರ್ಸು, ಚಂದದಾರರು ಮತ್ತು ಸಿಬ್ಬಂದಿ ವರ್ಗ ಅಧಿಕಾರಿಗಳು ದಯವಿಟ್ಟು ಇವರ ಸಂಬಂಧಿಕರು ಅವ್ರದ್ದೊಂದು ಫೋಟೋ ಮತ್ತು ಅವ್ರದ್ದೊಂದು ವಿಡಿಯೋ ತುಣುಕನ್ನು ಸಹ ನಾನು ಪ್ರಸಾರ ಮಾಡ್ತೀನಿ. ಸೊ ಇವರ ಸಂಬಂಧಿತ ಯಾವುದಾದ್ರೂ ಮಾಹಿತಿಗಳು ಸಿಕ್ಕಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಇವರ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಿದ್ದೀನಿ. ಅಣ್ಣ, ಯಾವಾಗ ಮಿಸ್ ಆದ್ರೂ ಏನೋ ಒಂದ್ ಸ್ವಲ್ಪ ಮಾಹಿತಿ ಏನಾದ್ರು ಇದ್ರೆ ಹೇಳಿ ಅಣ್ಣ.
ಸರ್, 5ನೇ ತಾರೀಕಲ್ಲಿ ಮನೆ ಬಿಟ್ಟಿರೋದು.
5ನೇ ತಾರೀಕು ಮನೆ ಬಿಟ್ಟಿರೋದು. ಓಕೆ. ಹಾ,
ಹೌದು. ಎಣ್ಣೆ ಬಿಟ್ಬಿಟ್ಟು ಡ್ರಿಂಕ್ಸ್ ಮಾಡ್ತಿರೋರು.
ಡ್ರಿಂಕ್ಸ್ ಮಾಡ್ತಿರೋ. ಓಕೆ. ಹಾ,
ಎಣ್ಣೆ ಬಿಟ್ಬಿಟ್ಟು ಬರೋಕ್ಕೆ ಅಂತ ಬೆಟ್ಟಕ್ಕೆ ಹೋಗ್ತೀನಿ ಅಂತ ಬಂದರು.
ಓಕೆ. ಹಾ,
ಅವರು ಮತ್ತೆ ಬಂದಿಲ್ಲ, ಊರಿಗೆ ಬಂದಿಲ್ಲ
ಇಲ್ಲಿ ಊರಿಗೆ ಬಂದಿಲ್ಲ. ಊರಣ್ಣ, ಯಾವ ಊರಣ್ಣ?
ಸರ್. KM ದೊಡ್ಡಿ ಹತ್ರ ಆಗ್ಲಳ್ಳಿ, ಆಗ್ಲಳ್ಳಿ, ಆಗ್ಲಳ್ಳಿ,
ಆಗ್ನಳ್ಳಿ. ಹಾ, ಓಕೆ. ಹಾ, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು.
ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು.
Okay, fine. ಹಾ, ಆಮೇಲೆ ಬಂದಂತವ್ರು ಮತ್ತೆ ರಿಟರ್ನ್ ಬಂದಿಲ್ಲ.
ರಿಟರ್ನ್ ಬಂದಿಲ್ಲ ಸರ್.
ನಿಮ್ಗೆ ಈಗ ಮಾಹಿತಿ ಹೆಂಗ್ ಸಿಕ್ತು?
ಫೇಸ್ಬುಕ್ಕಲ್ಲಿ ವಿಡಿಯೋ ಮಾಡ ಹಾಕಿದ್ರು.
ನಾನೇ ಹಾಕಿದ್ದು ಹೇಳಿ. ಹಾ ಹಾ,
ನಮಗೆ 20ನೇ ತಾರೀಕಲ್ಲಿ ವಿಡಿಯೋ ನಮಗೆ ಪ್ರಸಾರ ಆಗುತ್ತು.
ಅದ್ರ ನೋಡಿದ್ರಿ?
ನೋಡಿ ಮತ್ತು ಸೋಮವಾರ ಬಂದೋ ನಾವು.
ಓಕೆ. ಹಾ ಹಾ ಹಾ
ಬಂದಾಗ ಯಾವುದು ಮಾಹಿತಿ ಇಲ್ಲ. ಹಂಗೆ ಸ್ಟೇಷನ್ಗೆ ಹೋಗಿ ವರದಿ ಕೊಟ್ಟಿದ್ದೀವಿ.
ಹಾ, ಸ್ಟೇಷನ್ಗೆಲ್ಲ ವರದಿ ಕೊಟ್ಟಿದ್ದೀರಾ?
ಬೆಟ್ಟಕ್ಕೆಲ್ಲ ಹೋಗಿ ಸರ್ಚ್ ಮಾಡ್ಕೊಂಡು ಬಂದೋ, ಸಿಕ್ಕಿಲ್ಲ.
ಓಕೆ, ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಓಕೆ, ಸಾಕಣ, ಸಾಕು ಸಾಕು ಬಿಡಿ. ಬಂಧುಗಳೇ, ತಾವು ವೀಕ್ಷಣೆ ಮಾಡ್ತಿದ್ದೀರಾ ನಮ್ಮ ಏನು ತಾಳು ಬೆಟ್ಟದಲ್ಲಿ ಏನೋ ಮಾನಸಿಕವಾಗಿ ಅಸ್ವಸ್ಥರಾಗಿರ್ತಕ್ಕಂಥ ಅವ್ರ ಹೆಸರು ಹೇಳೋಣ,
ಸರ್ ಕುಮಾರ್.
ಕುಮಾರ್ ಅವರು ದಯವಿಟ್ಟು ಸಿಕ್ಕಿದಲ್ಲಿ ಇವರ ಒಂದು ದೂರವಾಣಿ ಸಂಖ್ಯೆಯನ್ನು ಅಳವಡಿಸ್ತೀನಿ, ದಯವಿಟ್ಟು ಇವರಿಗೆ ಕರೆ ಮಾಡಿ. ನೋಡಿ, ಈ ಒಂದು ಪುಣ್ಯದ ಕಾರ್ಯದಲ್ಲಿ ತಾವು ಸಹ ಸಹಕಾರವನ್ನು ನೀಡಿ ಅಂತ ಈ ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳು, ವಿಶೇಷವಾಗಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ ಪಾದಯಾತ್ರೆ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಾ ಇರ್ತಾರೆ. ದಯವಿಟ್ಟು ಈ ವಿಡಿಯೋ ನೋಡಿದಂತಹವರು ದಯವಿಟ್ಟು ಈ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಈ ಒಂದು ಪುಣ್ಯದ ಕೆಲಸದಲ್ಲಿ ಪಾಲ್ಗೊಳ್ಳಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಹಾಗೆ ಅವರು ಏನು ನಮಗೆ ತಾಳುಬೆಟ್ಟದ ತಿರುವಿನಲ್ಲಿ ಸಿಕ್ಕಿದ್ರು ಆ ಸಂಬಂಧಿತ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ದಯವಿಟ್ಟು ಈ ವಿಡಿಯೋನ ವಾಚ್ ಮಾಡಿ. ಇವರು ಕಂಡು ಬಂದಲ್ಲಿ ದಯಮಾಡಿ ಇವರ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಖಂಡಿತವಾಗೋಣ, ನಾವು ಒಂದಷ್ಟು ಹುಡುಕ್ತಕ್ಕಂಥ ಕಾರ್ಯ ಮಾಡ್ತೀವಿ. ಏನಾದ್ರು ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾವು ಮಾಹಿತಿ ಕೊಡ್ತೀವಿ.
ಓಕೆ,
ನಮ್ಗೆ ಆವತ್ತೊಂದು ದಿವಸ ಏನಾಯ್ತು ಅಂದ್ರೆ ಅವ್ರು ನಮ್ಗೆ ಯಾವ್ದಕ್ಕೂ ಸ್ಪಂದಿಸ್ಲಿಲ್ಲ. ಈಗ ವಿಡಿಯೋದಲ್ಲೇ ನೋಡಿದೀರಾ, ನಾನು ಮತ್ತೆ ವಿಡಿಯೋನ ಸ್ಟಾಪ್ ಮಾಡಿ ಮತ್ತೆ ಬರ್ತೀನಿ, ಮತ್ತೆ ಬಂದು ಮತ್ತೆ ವಿಚಾರ ಮಾಡಿದೆ, ಆದ್ರೆ ಅವ್ರು ಒಂದು ಕಿಂಚಿತ್ತೂ ಸ್ಪಂದಿಸ್ಲಿಲ್ಲ. ಆದ್ದರಿಂದ ನಾನೇನ್ ಮಾಡ್ತೀನಿ, ಸಂಬಂಧಪಟ್ಟವ್ರು ಇದ್ರೆ ಬನ್ನಿ ಅಂದ್ಬಿಟ್ಟು ನಾನು ಮಾಹಿತಿ ಕೊಟ್ಟು ಬಂದಿದ್ದೀನಿ. ಖಂಡಿತವಾಗ್ಲೂ ನಾವು ಹುಡುಕ್ತೀವಿ. ಇನ್ನು ಕಳೆದ 4 ದಿನದಿಂದ ಈ ಕೌದಳ್ಳಿ ಭಾಗ ಇದ್ರು ಅಂತ ನೀವು ನಿಮ್ಗೆ ಮಾಹಿತಿ ಅಲ್ವಾ?
ಹೌದು, ಮಾಹಿತಿ ಬಂತು.
ನಮ್ಮೂರೇ ಇದು. ಏನೋ ಸಿಕ್ತು ಅಂದ್ರೆ ಖಂಡಿತವಾಗಿ ನಮ್ಮ ಹುಡುಗರು ಯಾರಿಗೆ ಸಿಕ್ಕರು ನನಗೆ ಫೋನ್ ಮಾಡ್ತಾರೆ, ನಿಮಗೆ ಮೆಸೇಜ್ ತಿಳಿಸ್ತೀನಿ.
Okay okay.
ಆಯ್ತಣ್ಣ, thank you ಅಣ್ಣ.
ಎಳಿತವ್ರೆ ಗಿಡ ಮರನೆಲ್ಲ ಎಳಿತವ್ರೆ. ಮುಳ್ಳು ಮುಳ್ಳು ಕಣ ಮರ ಚುಚ್ಕತ್ತೆ.
ಜಾತ್ ಕೊಟ್ಟೋರ ಆಚೆಗ್ ಬರೋ ಬೇವರ್ಸ್ ಕೊಟ್ಟೋರು ಆಚೆಗ್ ಬರೋ ನಿಮ್ಮ ಸಾಕು.
ಏ ಅವ್ರು ಹೋದ್ರಕಂ ಬಾ ನೀನು,
ನನ್ನ ಮಕ್ಳ ಕಲ್ ಸುಮ್ಕಲೆ ಮುಚ್ಕೊಂಡು.
ಹೋದ್ರಕ ಬಾಪ.
ಹೋದ್ರ ಅವರು.